ಬಂಟರ ಸಂಘ ಅಶೋಕನಗರ ಉರ್ವ ಇದರ ಆಶ್ರಯದಲ್ಲಿ ಮರಿಯಾಲಡೊಂಜಿ ಐತಾರ ಆಟಿದ ಕೂಟ ಕಾರ್ಯಕ್ರಮ ಉರ್ವ ಸ್ಟೋರ್ ಬಳಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮಕ್ಕೆ ಬಂದಂತ ಅತಿಥಿಗಳನ್ನ ಬಂಟರ ಸಂಘದ ಉರ್ವ ವಿಭಾಗದ ಅಧ್ಯಕ್ಷ ರವಿಚಂದ್ರ ಶೆಟ್ಟಿಯವರು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.
ವೇದಿಕೆ ಪುನಃ ಮಾತಾ ಗಣ್ಯರೇನು ವಂದಿಸ ಒಂದು ನಿಖಲಿಗೆ ಮಾತಾ ಹೃತ್ಪೂರ್ವಕ ಸ್ವಾಗತನ ಕೊರಂದು ಇನ್ನಿತ ಈ ಬಂಟರ ಸಂಘ ಅಶೋಕನಗರ ಉರ್ವ ಕರಿನ ಕೆಲವು ವರ್ಷದಂಚೆಂಗುಲು ನಮ್ಮ ಸಮಾಜದ ಜನಕಲಿನ ಒಟ್ಟು ಸೇರವನ ನೆಟ್ಟಿಡು ವಾರ್ಷಿಕ ಮಹಾಸಭೆ ಐತ ಒಟ್ಟುಗು ಆಟಿದ ಕೂಟನ್ನು ಮಲ್ತಿ ನಡೆದಾತ್ರ ಈ ಒಂಜಿ ಜನಕಲಿನ ನಮ್ಮ ನಮ್ಮ ಪರಿಚಯನು ನಮ್ಮ ಈ ಒಂಜಿ ವೇದಿಕೆಡು ಮಲ್ಪರೆ ಆಪುಂಡು. ಈ ಇಂಚಿನ ಒಂಜಿ ಕೂಟಾಟಿಗೆಡು ಜನಕಲ್ನ ಪರಿಚಯನು ನಮ್ಮ ನಮ್ಮ ಏರೆಡು ಏರುಲ್ಲೇರು ನಂಗೆ ಗುರ್ತ ಆಪಿನ ಸಂದರ್ಭ ಸಮಯ ಸಂದರ್ಭ ಒಂದು ಕೂಡ್ದು ಬರ್ಪುಂಡು. ಅಂಚಾದ ಪುನಗ ಈ ಆಟಿದ ಕೂಟ ಕೇವಲ ನಮ್ಮ ಆಟಿದ ವನಸು ತಿನಸಿಗೆ ಸಂಬಂಧಪಟ್ಟ ತಂದೆ ಇನ್ನಿತ ಈ ಆಟಿದ ಕೂಟೋಡು ಎಂಗುಲು ವಿಶೇಷವಾದ ದಾದ ಮಲ್ಪನ ಮನ್ನಗ ನಮ್ಮ ಸಮಾಜಕ್ಕೂ ಸಂಬಂಧಪಟ್ಟಂಚಿನ ಕೆಲವು ವಿಚಾರೇನು ನಮ್ಮ ಸಮಾಜದ ಬಂಧು ನಕಲಿಗೆ ಪನ್ಪಿನಂಚಿನ ವಿಚಾರ ಮೂಲು ಉಪಸ್ಥಿತಿ ಪುನಂಚಿನಾರು ಡಾಕ್ಟರ್ ಕೃಷ್ಣ ಪ್ರಸಾದ್ ಶೆಟ್ರು ಮೇರು ಸಹಾಯಕ ಪ್ರಾಧ್ಯಾಪಕರು ಪ್ಲಾಸ್ಟಿಕ್ ಚ ಸರ್ಜರಿ ವಿಭಾಗ ಕೆ ಎಂ ಸಿ ಮಂಗಳೂರು ಮೇರ್ನ ಉಪಸ್ಥಿತಿನ ಗೌರವವನ್ನು ಸ್ವಾಗತ ಮಲ್ಪೊಂದುಲ್ಲೆ. ಅಲ್ಲಿ ಸಾಗರದಲ್ಲಿ ಅಧ್ಯಕ್ಷರಾಗಿ ಯುವ ನಾಯಕನಾಗಿ ಬೆಳೆದು ಬಂದಂಥ ಸುಧೀರ್ ಶೆಟ್ಟಿಯವರು ಇವತ್ತು ಈ ನಮ್ಮ ಕಾರ್ಯಕ್ರಮಕ್ಕೆ ಸಾಗರದಿಂದ ಬಂದಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ನಂತರ ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಬಂಟರ ಸಂಘ ಸಾಗರ ಇದರ ಅಧ್ಯಕ್ಷ ಸುಧೀರ್ ಶೆಟ್ಟಿಯವರು, ತುಳುನಾಡಿನ ಸಂಸ್ಕೃತಿ ಸಂಪ್ರದಾಯ ಉಳಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಅನುಕರಣೀಯ ಎಂದರು.
ಹಾಗೆ ಆಟಿ ಆಟಿದೊಂಜಿ ಕೂಟ, ಮಳೆಗಾಲದಲ್ಲೊಂದು ಆಟಿದ ಕೂಟ, ಇದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಇದರ ಆಯೋಜನೆಯನ್ನು ಭಾಳ ಅದ್ಭುತವಾಗಿ ಇವತ್ತಿನ ದಿನ ನಮ್ಮ ಈ ಒಂದು ಅಶೋಕನಗರ ಬಂಟರ ಸಂಘದ ನೇತೃತ್ವದಲ್ಲಿ ನಡೀತಾ ಇದೆ. ಭಾಳ ಐತಿಹಾಸಿಕವಾದಂಥ ಒಂದು ಮಳೆಗಾಲದಲ್ಲಿ ಒಂದು ಆಟಿದ ಕೂಟ ಅಂತ ಹೇಳಿದರೆ, ನಾವು ಆಚರಣೆ ಮಾಡ್ತಾ ಪ್ರತಿ ವರ್ಷದಲ್ಲಿ ಒಂದಿಷ್ಟು ದಿನಗಳ ಕಾಲ ನಮ್ಮ ದುಡಿಮೆ ಮತ್ತು ಇದರಲ್ಲಿ ನಾವು ಪ್ರಕ್ರಿಯರಾಗಿರ್ತೇವೆ. ಆದರೆ ಒಂದು ಹಂತದಲ್ಲಿ ಮಳೆಗಾಲದಲ್ಲಿ ನಮ್ಮ ಬಾಡಿಯ ಉಷ್ಣತೆಯನ್ನು, ದೇಹದ ಉಷ್ಣತೆಯನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ವಿವಿಧ ರೀತಿಯ ಒಂದು ತಿಂಡಿ ತಿನಿಸುಗಳನ್ನು ಒಂದು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಸಾವಿರಾರು ವರ್ಷಗಳಿಂದ ನಡೆದು ಬಂದಿದೆ. ಅದರ ಪರಿಕಲ್ಪನೆಯ ಮತ್ತೊಂದು ಭಾಗನೇ ಮರಿಯಾಲದೊಂದಿ ಐತಾರ ಆಟಿದ ಕೂಟ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಂತರ ಮಾತನಾಡಿದ ಮಂಗಳೂರಿನ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀ ಕೃಷ್ಣ ಪ್ರಸಾದ್ ಶೆಟ್ಟಿಯವರು, ಆಟಿಕೂಟದಂತಹ ಕಾರ್ಯಕ್ರಮಗಳ ಮೂಲಕ ನಮ್ಮ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ಪ್ರಯತ್ನ ಶ್ಲಾಘನೀಯ ಎಂದರು.
ಸೊ ಎನ್ನ ಅಜ್ಜಿ ಎಲ್ಲಿ ಎಪ್ಪುನಗ ಒಂಜಿ ಪಂತನ ವಿಚಾರ ಉಂಡು, ಏನೇನ ಅಮ್ಮಲ ಇಂಕ ಪಂತೇರು ಆಟಿದ ಟೈಮಡು ಭಾರಿ ಬರ್ಸ ಬತ್ತಂಡ ಈ ದೈಕ್ಲೆಡ ಮಾತ ಕಾಡಿಪ್ನ ದೈಕ್ಲೆಡ ಮಾತ ಔಷಧೀಯ ಗುಣಕ್ಕಲು ಎಡ್ಡೆ ಬರ್ಪುಂಡು. ದಯಪಂಡ ಒಂಜಿ ಮರ ಬುಳೋಡು ಪಂಡ ನೀರು ಬೋಡು. ಸೊ ಮೋಸ್ಟ್ಲಿ ನಮ್ಮ ಪ್ರಕಾರ ದುಮ್ದ ಕಾಲದ ಲೆಕ್ಕ ಲೆಕ್ಕಾಚಾರದ ಪ್ರಕಾರ ಆಟಿದ ಟೈಮಡು ದೈ ದೈಕ್ಲಿಗೆ ಮಾತ ಎಡ್ಡೆ ನೀರು ತಿಕ್ಕದು ಒಂಜಿ ಔಷಧೀಯ ಗುಣಕ್ಕಲು ಜಾಸ್ತಿ ಆಪನಂಚಿನ ಟೈಮ್ ಇಪ್ಪು. ಅವು ನಮ್ಮ ಆಟದ ಟೈಮಡು ಪಾಲೆದ ಕೆತ್ತದ ಕಷಾಯ ಪರ್ದಾವಡು ಇಜ್ಜಿಂಡ ಮೆಂತೆದ ಮೆಂತೆದ ಪಾಯಸ ಮಾತ ಮಂತದ್ದು ತಿನ್ಪಿನಡ್ದಾದ ಬಂಜಿದ ಕ್ಲೀನ್ ಆಪುಂಡು, ಬಂಜಿದ ಪುರಿ ಸೈಪುಂಡು ಪಂಪುನವು ನಮ್ಮ ಕೇಳ್ಪಟ್ಟದ ಬೊಕ್ಕ ನಮ್ಮ ಇನ್ನು ಎಕ್ಸ್ಪೀರಿಯನ್ಸ್ ಮಂತದ ಅದು ಪರಿ ಬೊಕ್ಕ ಅವಡು ನಮಕೊಂಜಿ ಆ ಒಂಜಿ ಎಕ್ಸ್ಪೀರಿಯನ್ಸ್ ಆಪುಂಡು. ಸೊ ಅಂಚಾದ ಈ ತಿಂಗಳು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಐನ ಪಣದು ಕೊರ್ಪುನವು ಅಥವಾ ಐತ ಇಂಪಾರ್ಟೆನ್ಸ್ ನಮ್ಮ ಅರಿಯೋನ್ನವು ಭಾರಿ ಮುಖ್ಯ. ಆ ನಿಟ್ಟಿಡು ಈ ಒಂಜಿ ಪ್ರೋಗ್ರಾಮ್ ನಮ್ಮ ಬಂಟರ ಸಂಘದ ಮೂಲಕ ಆಟಿಡೊಂಜಿ ಕೂಟ ಒಂಜಿ ಐತಾರದಾನಿ ನಮ್ಮ ಮನ್ಪುನ ಪ್ರೋಗ್ರಾಮ್ ಭಾರಿ ಒಂಜಿ ಇಂಪಾರ್ಟೆಂಟ್ ಎಂಕ್ ತೋಜುಂಡು.
ಇದೇ ಸಂದರ್ಭ ಪಾಲ್ಗೊಂಡಂತಹ ಶಾಸಕರಾದ ವೇದವ್ಯಾಸ್ ಕಾಮತ್ರವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಈ ಭಾಗಡೆ ಪೋಯಿ ಮಸ್ ಪೋಯಿ ಮಸ್ತು ವರ್ಷದಿಂಚು ಬಂಟರ ಸಂಘ ನಿತ್ಯ ನಿರಂತರವಾದ ಸಮಾಜದ ಮಧ್ಯೆ ಬಾರಿ ಎಡ್ಡೆ ಬೇಲೆ ಮಲ್ತೊಂದುಂಡು, ನಿರಂತರವಾದ ಚಟುವಟಿಕೆ ಮಲ್ತೊಂದುಂಡು. ಬಂಟ ಸಮಾಜದ ಬೇತೆ ಬೇತೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಒಪ್ಪು ಅಥವಾ ಬೇತೆ ಬೇತೆ ರೀತಿಯ ಪ್ರತಿಭಾ ಪುರಸ್ಕಾರ ಒಪ್ಪು ಅಥವಾ ಅಕ್ಲೆಗೆ ಬೋಡಾಯಿನಂಚಿನ ವ್ಯವಸ್ಥೆಗೆ ಪೂರಕವಾದ ರವಿಚಂದ್ರ ಶೆಟ್ಟರ ನೇತೃತ್ವದ ಸರ್ವ ಪದಾಧಿಕಾರಿನಕಲ್ನ ವಿಶೇಷವಾಯಿನಂಚಿನ ಸಹಕಾರಡು ಈ ಬೇಲೆನ ಬಾರಿ ಎಡ್ಡೆ ರೀತಿಯಲ್ಲಿ ಮಲ್ತೊಂದು ಬರೊಂದುಲ್ಲೆರ್. ಯಾನ್ ಈ ಸಂದರ್ಭಡ್ ಈತೆ ಪನೋಡು, ಇನಿ ಬಂಟ ಸಮುದಾಯದ ಬಂಧುಲು ಮನಸ್ಸು ಮಲ್ತಂಡ ಒವ್ವೇ ಒಂಜಿ ಬೇಲೆ ಆಪುಜಿ ಅಂದ ಪನ್ಪುನಂಚಿನ ವಿಚಾರ ಇಚ್ಚಿ.
ನಮ್ಮ ತುಳುನಾಡದ ಪ್ರತಿಯೊಂಜಿ ದೇವಸ್ಥಾನ ದೈವಸ್ಥಾನ ಮಸ್ತ್ ಬೇತೆ ಬೇತೆ ಕಾರ್ಯಲ ತೂನಾಗ ಐಕ್ ಭಾರಿ ಮಲ್ಲ ರೀತಿಯ ಕೊಡುಗೆ ಕೊಡ್ತೀನಿ ಏರು ಅಂದು ಕೇಂಡ ಬಂಟ ಸಮುದಾಯದ ಬಂಧುಲು. ಯಾನ್ ಈತೆ ಪನ್ಪುನ ನಿಖಲ್ನ ಪೂರ್ಣ ಪ್ರಮಾಣದ ಬೇಲೆಗೆ ನಿಖಲ್ನೊಟ್ಟಿಗೆ ಉಲ್ಲೆ ಏನಾದ್ರು ಎಂಜಿನ ಸಹಕಾರ ಅವಡು ಅಂದು ಹೆಂಗೆ ಗೊತ್ತುಜಿ. ಅಣ್ಣ ಎಂಕ್ ಗೊತ್ತಿತ್ತಲೆಕ್ಕನೆ ಬಂಟ ಸಮುದಾಯಕ್ಕೆ ಇನ್ ಬೇತೆ ಇನ್ನಿತರ ವ್ಯವಸ್ಥೆಗೆ ಹೋಲಿಕೆ ಮಲ್ತಂಡ ಆರ್ಥಿಕವಾದ ಒಂಚೂರು ರವಿ ಅಣ್ಣ ವೇದವ್ಯಾಸದ ಸಹಕಾರ ಬೋಡೊಂದು ಯಾನ್ ಎನ್ನುಜಿ. ಆಂಡಲ ನಿಖಲು ಎಂಚಿನ ಸಹಕಾರ ಪನ್ಪಾರು ಯಾನ್ ಎಂಜಿನ ಮಲ್ಪೋಡೊಂದು ನಿಖಲು ಪಂಡಾಡು ದಾಯಗಂದು ಕೇಂಡ ಎಂಕ್ ಭಾರಿ ಮಲ್ಲ ಸಹಕಾರ ಭಾರಿ ಮಲ್ಲ ಯಾನೊಂಜಿ ಗೆಂದರೆ ಒಂಜಿ ಶಕ್ತಿ ಕೊರ್ನಕಲು ಏರಂದು ಕೇಂಡ ಅವು ಬಂಟ ಸಮುದಾಯದ ಬಂಧುಲು. ಯಾನ ಓ ವೇದಿಕೆ ಡಂಡಲ ಪನ್ಪೆ ಅಂಚದ ಎಂಕ್ ಭಾರಿ ಮಲ್ಲ ಋಣ ಉಂಡು, ಎಂಕ್ ಭಾರಿ ಮಲ್ಲ ಋಣ ಉಂಡು. ಆ ಋಣನ ನಿಖಲು ವಾ ರೀತಿಯ ಎಂಚ ಮಲ್ಪೊಡು ಎಂಚಿನ ಮಲ್ಪೊಡು ವಾ ಬೇಲೆನ ಜಿಮ್ಮೆದಾರಿ ನಿಖಲು ಎಂಕ್ ಗೆತೊನ್ಲೆ ಅಥವಾ ನನ್ನ ದುಂಬುಗು ನಮ್ಮ ಪರಿಸರ ಎಂಚಿನ ಮಲ್ಪೋಲಿ ಐಕ್ ವೇದವ್ಯಾಸ ಈ ವಾ ರೀತಿಯ ನಮ್ಮೊಟ್ಟಿಗೆ ಸೇರೋನಲ್ಲಿ ಅಂದು ನಿಖಲು ಪಂಡೇಡ ನೂದೇಕ್ ನೂದು ಯಾನ್ ನಿಖಲ್ನೊಟ್ಟಿಗೆ ಬತ್ತದ ಸೇರುವೆ. ಐಕ್ ಯಾನ್ ಎನ್ನ ತನು ಮನ ಧನದ ಸಹಕಾರನ್ಲ ಯಾನ್ಲ ಒಂಜಿ ನಿಖಲ್ನ ಸಮಾಜದ ಬಂಧು ಅದು ಅಂದು ಪನ್ಪುನಂಚಿನ ದೃಷ್ಟಿಡು ನಿಖಲ್ನ ಸಮಾಜದನೇ ವ್ಯಕ್ತಿ ಬಂಟ ಸಮುದಾಯದನೇ ವ್ಯಕ್ತಿ ಅಂದು ಪನ್ಪುನಂಚಿನ ರೀತಿಡು ಎನ್ನ ಕೊಡುಗೆ ನಾನು ನಿಖಲ್ನೊಟ್ಟಿಗೆ ಮಲ್ಪರ ತಯಾರುಲ್ಲ ಅಂದು ಈ ಸಂದರ್ಭ ಪಣೊಂದು.
ಕಾರ್ಯಕ್ರಮದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು.
ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಪಡೆಯುವ ವಿದ್ಯಾರ್ಥಿಗಳ ಹೆಸರು: ರಿಷಿಕಾ ಆಳ್ವಾ, ಸ್ಪರ್ಶ ಶೆಟ್ಟಿ, ಗ್ರೀಷ್ಮಾ ಶೆಟ್ಟಿ, ಹಿಯಾನ್ ದೇವಿಪ್ರಸಾದ್ ಶೆಟ್ಟಿ, ಉನ್ನತಿ ಭಂಡಾರಿ, ಅನುಷ್ಕಾ ಕಿಶೋರ್ ಶೆಟ್ಟಿ, ಸಾನ್ವಿ ಶೆಟ್ಟಿ, ಸ್ಪರ್ಶ ಬಿ ಶೆಟ್ಟಿ, ಶ್ರೇಯಾ ಎಸ್ ಶೆಟ್ಟಿ.
ಹಿಯಾನ್ ದೇವಿಪ್ರಸಾದ್ ಶೆಟ್ಟಿ ಮೇರ್ ದೇವಿಪ್ರಸಾದ್ ಶೆಟ್ಟಿ ಬೊಕ ಡಾಕ್ಟರ್ ಸ್ನೇಹಾ ಶೆಟ್ಟಿನ ಸುಪುತ್ರೆ. ಮೇರ್ ಎಸ್ ಎಸ್ ಎಲ್ ಸಿಡು ನೈಂಟಿ ಏಯ್ಟ್ ಪರ್ಸೆಂಟ್ ದೆತ್ತೊಂದು ಇತ್ತೆ ಎಕ್ಸ್ಪರ್ಟ್ ಕಾಲೇಜಿಡ್ ಪಿ ಸಿ ಎಂ ಸಿ ಕಲ್ತೊಂದುಲ್ಲೆರ್. ಮೇರೆಗ್ ಅಭಿನಂದನೆ.
ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲು ಆಯಿತು. ಅರ್ಹರಿಗೆ ವೈದ್ಯಕೀಯ ನೆರವು ನೀಡಲಾಯಿತು. ಕೆಎಂಸಿಯ ಅರಿವಳಿಕೆ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಆಶ್ನಾ ಶೆಟ್ಟಿ, ಉದ್ಯಮಿಗಳಾದ ನಿತ್ಯಾನಂದ ಶೆಟ್ಟಿ, ವಿಜಯಲಕ್ಷ್ಮಿ ಮಲ್ಲಿ, ಶೇಖರ್ ಶೆಟ್ಟಿ, ಸಹ್ಯಾದ್ರಿ ಶಿಕ್ಷಣ ಸಂಸ್ಥೆಯ ಟ್ರಸ್ಟಿ ದೇವದಾಸ್ ಹೆಗ್ಡೆ, ನಿಕಟಪೂರ್ವ ಕಾರ್ಪೊರೇಟರ್ ಜಯಲಕ್ಷ್ಮಿ ಶೆಟ್ಟಿ, ಬಂಟರ ಸಂಘದ ಗೌರವ ಅಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಮೇಗಿನ ಮಾಲಾಡಿ, ಉಪಾಧ್ಯಕ್ಷೆ ನಳಿನಿ ವೀರೈ, ಕೋಶಾಧಿಕಾರಿ ಜೆವಿ ಶೆಟ್ಟಿ, ಮಾಜಿ ಅಧ್ಯಕ್ಷ ಸದಾಶಿವ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಧಾನ ಕಾರ್ಯದರ್ಶಿ ದೇವಿಪ್ರಸಾದ್ ಶೆಟ್ಟಿ ವಂದಿಸಿದರು. ಜೊತೆ ಕಾರ್ಯದರ್ಶಿ ಸತೀಶ್ ಶೆಟ್ಟಿ ಕೊಡಿಯಾಲ್ಬೈಲ್ ನಿರೂಪಿಸಿದರು.
ಸನಿಹಾ ಶೆಟ್ಟಿ, ರಕ್ಷಾ ಶೆಟ್ಟಿ ಹಾಗೂ ರಾಜೇಶ್ ಶೆಟ್ಟಿ ಸಹಕರಿಸಿದರು.
ಮಿತ್ತದ ಚಾವಡಿಡ್ ಬೊಕ ತಿರ್ತಡಿತ್ತಿನಂಚಿನ ಮಾತೆರೆಗ್ಲ ಧನ್ಯವಾದ ಪನ್ನೊಂದು ಎಂಗ್ಲೆ ಈ ಕಾರ್ಯಕ್ರಮ ಮನ್ಪರೆ ಸಹಕಾರ ಮಂತದ ಅಂಚನೆ ಎಂಗಲ್ನ ಸಂಘದ ಸದಸ್ಯರ್ನ ಜೋಕುಲು ಜೋಕುಲ್ನ ಒಂಜಿ ಡಾನ್ಸ್ ಪ್ರೋಗ್ರಾಮ್ ಉಂಡು ಅವೆಲ್ಲ ತೂದು ಮಾತೆರೆಗ್ಲ ಧನ್ಯವಾದ ಪನ್ನೊಂದು ಮಾತೆರೆಗ್ಲ ಎಡ್ಡೆವಾಡು ಶುಭವಾಗಲಿ. ಧನ್ಯವಾದಗಳು.
ತುಲೆ ನಿಕುಲು ಬನ್ನಗನೆ ಕಷಾಯ ಬೊಕ್ಕ ಪೆಲಕಾಯ್ದ ಗಟ್ಟಿ ತಿಂದುಪಾರು ಅವಿನ ಪನ್ಪುಜಿ. ಉಪ್ಪಡ್ ಪಚ್ಚಿರಿ ಸುಕ್ಕ, ಕನಿಲೆ ಪದೆಂಗಿ ಗಸಿ, ಪೆಲಕಾಯಿ ಗಟ್ಟಿ ಪಂಡೆ, ಪತ್ರೊಡೆ, ಕುಡುತ ಸಾರು, ಕಡಲೆ ಬಲ್ಲಿಯಾರು ಗಸಿ, ತಿಮರೆದ ಚಟ್ನಿ, ಕೋರಿ ಸುಕ್ಕ, ಕಜ ಅರಿತ ನುಪ್ಪು, ತೊಜಂಕು ಪೆಲತರಿ, ಕಡಲೆ ಸಲಾಯದ ಪಾಯಸ, ನೀರುಪ್ಪಡು ಕುಕ್ಕುದ ಚಟ್ನಿ, ತೇಟ್ಲ ಪದೆಂಗಿ ಗಸಿ, ರಚ್ಚದ ಚಟ್ನಿ, ಮೂಡೆ, ಸಾರ್ನಡ್ಡೆ, ಮರ್ವೈ ಸುಕ್ಕ, ಕುಕ್ಕುದ ಉಪ್ಪಡು, ಕೋರಿದ ರಸ ಈತು ಪೂರ ಉಂಡು. ದಯಮಲ್ತದೆ ಮಾತ ಬಂದುಲ್ಲ ಪೂರ ತಿನಸನ ತಿಂದು ಬೋರ್ಡು ಬಂದು ವನಸು ಉಂಡುದು ಬೋರ್ಡು ಬಂದು ಬಂಟರ ಸಂಘ ಅಶೋಕನಗರ ಉರ್ವ ನೆತ್ತ ಪರವಾದ್ಯಾನ ಕೇನೊಂದುಲ್ಲೆ.
ಸಂಘದ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಈ ಸಂದರ್ಭ ಜರುಗಿತು.
ಬಂಗಾರದ ಕಂಗಣ ಈ ತುಳುನಾಡು ತೂಯರೆ ಸಾವಿರ ಕಣ್ಣುಳೆ ಬೋಡು ಪೊರ್ಲುದತ್ತ ಮೇರಿ ಭಾಗ್ಯದ ಬೂಡು ಬೀರರೆ ಬಿರ್ತದ ತಂಕೊದ ನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು. ಮೂಡೈ ಗಟ್ಟ ಪಟ್ಟೈ ಕಡಲು ತಾರದ ಪಾರದ ಕಂಗುದ ನೀರೆಲು ಮೂಡೈ ಗಟ್ಟ ಪಟ್ಟೈ ಕಡಲು ತಾರದ ಪಾರದ ಕಂಗುದ ನೀರೆಲು ಸಿಂಗರ ಕುರಲು ಕಲೆ ಕುಳಚಾಲು ಸಾರ್ವರಮ್ಮೈತು ಬಾಳುನ ಇಲ್ಲು ಸಿಂಗರ ಕುರಲು ಕಲೆ ಚಾಲು ಸಾರ್ವರಮ್ಮೈತು ಬಾಳುದ ಇಲ್ಲು.
ಪೊಪ್ಪ ಪೊಪ್ಪ ಕಂಡಗ ಪೋಂದುಲ್ಲರಿ ಯಾನ ಬರ್ಪೆ.
ಇಜ್ಜಿದೆ ಬಾಲೆ, ನನ ಜುಲೈ ತಿಂಗಳು ಶುರು. ಜುಲೈ ಪಂಡ ಆಟಿ ಅನಿಷ್ಟದ ತಿಂಗಳು ಪನ್ಪೆರು.
ದಾಯೆಗ್ ಪಪ್ಪ?
ಈ ತಿಂಗೊಳ್ಡು ಜೋರು ಬರ್ಸ. ನನ ಬೇಲೆ ಇಜ್ಜಂದೆ ಇಲ್ಲಡ್ ಕುಲ್ಲೊಡು. ಮಲ್ಪೆರೆ ಬೇಲೆ ಇಜ್ಜಿ, ಕೈಟ್ ಮೂಜಿ ಮುಕ್ಕಾಲು ಉಪ್ಪುಜಿ.
ಅಂದೆ ಪಪ್ಪ, ಬೊಕ್ಕ ನಮ ದಾದ ತಿನ್ಪುನು?
ನನ ಬರ್ಸೊಗು ಆಪಿನ ತೇವು, ತೊಜಂಕ್, ರಚ್ಚೆ, ಗೂಂಜಿ, ಬೋಲೆ, ಸಾಂತಾನಿ, ಪುಲ್ಕೊಟ್ಟೆ, ಪತ್ರೊಡ್ಡೆ ಉಂದು ಮಾತ ನಮ್ಮ ಉನ್ಪು ತಿನ್ಪು.
ಅಂದೆ ಪಪ್ಪ.
ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ. ಹೈ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ. ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ, ತಾರೈದ ತಪ್ಪಂಗಾಯಿ ಬಜ್ಜೈದ ಗೊಬ್ಬುಗೆ. ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ, ನಮ್ಮ ಚೆಂಡುದ ಗೊಬ್ಬುನು ಬಾಕ್ಯಾರ್ಡೇ ದಂಕುಗ. ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ, ನಮ್ಮ ತೆಂಬೇದ ಬಾಕ್ಯಾರ್ಡ್ ಗೊಬ್ಬುಗ.
ಪೋಯೆರೆ ಪಿದಾಡುನ.
ಪೊಪ್ಪ ಪೊಪ್ಪ ಆರ್ ದಾಯೆ ಪೋಪಿನಿ ಪೊಪ್ಪ?
ಆಟಿ ಪಂಡ ಕಷ್ಟದ ಕಾಲ. ಜನ ನಿಲ್ಕೆ ಉಪ್ಪುನ ಇಲ್ಲದ ಜನ ಜಾಸ್ತಿ ಆನಗ ಬಂಜಿಗ್ ಕಮ್ಮಿ ಆಯೆರೆ ಬಲ್ಲಿ ಪಂದ್ ಬತ್ತಿ ಮದಿಮಾಲೆನ್ ಅಲ್ನ ಅಮ್ಮನ ಇಲ್ಲಗ್ ಕಡಪುಡ್ನು. ಅಂಚ ಮಂತಿಜಿಡ ಮಾಮಿನ ಕಣ್ಣು ಪುಡಾವುಂಡುಗೆ ಪಂದ್ ದುಂಬುದಕ್ಲೆನ ವಿಚಾರ.
ಬೊಲ್ಪಾಂಡ್ ಬಾನುಡು ತೂಲೆ ನಂಕ್ ಕಲ್ಪಾಂಡ್ ಪಾಠೊನು ತೆರಿಲೆ. ಬೊಲ್ಪಾಂಡ್ ಬಾನುಡು ತೂಲೆ ನಂಕ್ ಕಲ್ಪಾಂಡ್ ಪಾಠೊನು ತೆರಿಲೆ. ಉಡಲದ ಜಾಲಡು ಜ್ಞಾನ ಬೊಲ್ಪು ಮೂಡುಂಡು, ಉಡಲದ ಜಾಲಡು ಜ್ಞಾನ ಬೊಲ್ಪು ಮೂಡುಂಡು, ಕತ್ತಾಲೆ ಪಿರಪಾರಡು. ಬಾನು ಕೆಂಪೇರಿಡು ಭೂಮಿ ರಂಗಾತಡು, ಬಾನು ಕೆಂಪೇರಿಡು ಭೂಮಿ ರಂಗಾತಡು. ಸೂರ್ಯೋದೇವರನ ಕಿರುಡೊಲು ತೆಲಿತಂಡು, ಪಕ್ಕಿಲು ಚಿಲಿ ಪಿಲಿ ಬೊಲಿಪುಂಡು, ಕೋರಿ ಕೆಲತಿಂಡು ಕೈ ಕಂಜಿ ಬೊಲಿಪುಂಡು, ಮೂಡೈ ಕೆಂಪಾಂಡು ಲೋಕೊಗು ಬೊಲ್ಪಾಂಡು. ಉಡಲಿದ ಜಾಲಡು ಜ್ಞಾನ ಬೊಲ್ಪು ಮೂಡುಂಡು, ಕತ್ತಲೆ ಪಿರಪಾರಡು, ಬಾನು ಕೆಂಪೇರಿಡು ಭೂಮಿ ರಂಗಾತಡು, ಬಾನು ಕೆಂಪೇರಿಡು ಭೂಮಿ ರಂಗಾತಡು.
ಬಳಿಕ ತುಳುವನಾಡಿನ ಸಾಂಪ್ರದಾಯಿಕ ಖಾದ್ಯಗಳನ್ನು ಉಣಬಡಿಸಲಾಯಿತು.